ಏನದು, ಏನದು, ಏನದು ಚರ್ಚೆ ಬಾಯ್ಲೆ? ಇವಂಗ ಏನಾಗೈತಿ? ಏನು ಸೋಷಿಯಲ್ ಆಗ್ಯಾನ ಇವ?
ಇಲ್ರಿ, ಎಲ್ಲಿ ಮಟ್ಟ, ಎಲ್ಲಿಂದ್ರ ಎಲ್ಲಿ ಮಟ್ಟ?
ಎಲ್ಲಿ ಮಠ ಆಗಲ್ಲ ಹೇಳಿನಿಲ್ಲ.
ನಾನು ನೆನಪು.
ಹೇಳಿನಿಲ್ಲ.
ನೆನಪು.
ಬಾಯ್ಲೆ ಹೇಳಿ, ಅದೇನದು? ಅರ್ಧ ತೊಂಬಲ್ ಕೈಯಿಂದ ಏನದು?
ಯಾರ್ರಿ?
ಹಾಯಿಲಿ ಮೂಗುರ್ಸ್ಕೊತೀಯಾ?
ಇಲ್ರಿ.
ಹಾಂ, ಬಾಯ್ ಇತ್ತದ ಬಾಯ್. ನಿನಗೆ ಈಗ ಯಾವತ್ತಿದಿ ಓದ್ತೀವಲ್ಲೇ? ಏ, ನಿಮ್ಮಮ್ಮ ಹೇಳು. ಗಟ್ಟಿ ಹಾಕೋ ಮನಸ್ಸೈತಿಲ್ಲ. ವಿಚಿತ್ರ ಇದೀರಿಪ್ಪ. ಓದಂದ್ರೆ ಹಿಂಗೆ ಓದ್ತಿ ನೋಡು. ಓದ್ತೇವ ಒಂದಲ್ಲ, ನೀವು ಒಂದೊಂದು ಸಾಲ ಇದು ಸರಿ ಓದು. ಓದ್ತೀಯ, ಮನೆಗೆ ಹೋಗ್ತೀಯೋ?
ಓದ್ತೀನಿ.
ಹೋಗ, ಗಟ್ಟಿ ಹಾಕಿ ಬರ್ಬೇಕು. ಇಲ್ಲಿ ಪಡ್ಚಿಲ್ ಕೊಡುದಿಲ್ಲ. ಈಗ ಸಾಲ ಬಿಡು ಒಂದು ಒಪ್ಪಿಸ್ಕೊಂತೀನಿ. 4 ಗಂಟೆಗೆ ಒಪ್ಪಿಸ್ಕೊಂತೀನಿ ಹೊಳ್ಳಿ ಎಲ್ಲರಿಗೂ. ಹರ್ಷವರ್ಧನ, 4 ಗಂಟೆಗೆ ಎಲ್ಲರಿಗೂ ಒಪ್ಪಿಸ್ಕೊಂತೀನಿ. ಒಂದ ಸಾಲ ಬಿಟ್ರು ಪಡ್ಚಿ ಕೊಡುದಿಲ್ಲ. 15ರಿಂದ 30, ನೀವು 2ರಿಂದ 15.
ಟೀಚರ್, ಎಷ್ಟು?
ಕುಂದ್ರು, ನಡಿ. ಎಲ್ಲರಿಗೂ ಬಿಟ್ಟು ನಿನಗ ಬಂದ್ಬಿಡ್ತಾರೆ. ಎಷ್ಟು ಇನ್ನ ಈಗ ಒಳಗಿನ ಗಂಟೆ ಹೊಡೆದೈತಿ ಆಲ್ರೆಡಿ. ಆ ಅಡ್ಡಾಡಕೊಂದೇವ, ಮತ್ತೇನೈತಿ? ಸಾಲ್ ಬಿಡಕ್ 4 ಗಂಟೆಗೆ ಎಲ್ಲರಿಗೂ ಒಪ್ಪಿಸ್ಕೊಂತೀನಿ. ನಿಮ್ದು 2ರಿಂದ 15, ನಿಮ್ದು 15ರಿಂದ 30. ಹಾಂ, ಇಲ್ಲಿ ಬಾರ ನೀ ರಮೇಶ್, ಇಲ್ಲಿ ಬಾ. ಅವ ಎಲ್ಲರದ್ದು ತಪ್ಪಿ ಓದು, ಬಡ ಬಡ ಓದು. ಏನೋ ತಿಳಿಲಿಕ್ಕಂದ್ರೆ ಕೇಳ, ನಾನು ಇಲ್ಲೇ ಇರ್ತೀನಿ, ಕೇಳ. ಒಂದೊಂದು ಸಾಲ ಐದು ಸರಿ ಗಟ್ಟಿ ಹೊಡೆದ್ಯಾ? ಒಂದ ತಪ್ಪಿದ್ರೆ ಏನು ಮಾಡ್ಬೇಕು? ಕರೆಕ್ಟ್ ಹೇಳಾಗ. ಐದು ಸಾಲು ಐದು ಸರಿ ಹೊಡೆದ್ಯಾ?
ಹ್ಞೂ.
ಹೋಗ್. ಒಂದೊಂದು ಸಾಲ ಐದು ಸರಿ ಓದಿದ್ಯಾ?
ಇಲ್ರಿ.
ಓದ್ ಓದ್.
ಟೀಚರ್, ಬಾಯ್ಪಾಟಿಗೆ ಐತ್ರಿ.
ಹಂಗಿರುದಿಲ್ಲ, ಓದ ಓದ. ಓದಿದ ಮೇಲೆ ಗಟ್ಟಿ ಹಾಕಿಸ್ತೀನಿ, ನಡಿ. ಒಂದೊಂದು ಸಾಲ ಐದು ಸರಿ ಓದಬೇಕು, ಅದ್ ತಾನ ಬರ್ತದ. ಹಾಂ, ಒಂದೊಂದು ಸಾಲ ಐದು ಸರಿ ಓದಿ, ಒಂದೊಂದು ಸಾಲ ಐದು ಸರಿ ಬರ್ದು ತೋರ್ಸ್ರಿ ನನಗೆ. ನಾಳೆ ನಾನು ಒಪ್ಪಿಸ್ಕೊಂತೀನಿ ನಿಮ್ದು. ಏನು ಹೇಳ್ರಿ? ನಾಳೆ ಒಪ್ಪಿಸ್ಕೊಂತೀನಿ. ಹಾಂ, ಚಾಲು ಮಾಡ್ರಿ. ಬರ್ದ್ಯಾ? ಹಿಂಗೆ ಓದಾಕತ್ತೀಯಾ?
ಇಲ್ರಿ.
ಓದು.
ಓದಾಕತ್ತೀನಿ, ಎಷ್ಟಾಗುತ್ತೆ?
ಇಲ್ಲಿ ಬಾ, ಈಚೆ ಕಡೆ ಬಾ.
ಇಲ್ಲ ಕುಂದ್ರಿ.
ಇಲ್ಲಿ ಬಾ. ಹಾಂ, ಒಂದೊಂದು ಸಾಲ ಐದೇ ಸರಿ ಹೋದ್ರೆ ಅದು ತಾನ ಪ್ರಾಕ್ಟೀಸ್ ಆಕೈತಿ. ಗಟ್ಟಿ ಹೊಡಿದ ಬೇಡ. ಏನು ಹೇಳ್ರಿ? ಒಂದೊಂದು ಸಾಲ ಐದು ಸರಿ ಬರೆದು ಐದು ಸರಿ ಓದ್ಬಿಡ್ರಿ. ನಾಳೆ ಇಷ್ಟೊತ್ತಿನಾಗ ಒಪ್ಪಿಸ್ಕೊಂತೀನಿ, ಆತಾ? ಚಲೋ ಮಾಡ್ರಿ. ಬೇಕಾದಷ್ಟು ಜೋರು ಓದ್ರಿ, ನಿಮ್ಗೆ ಏನು ಬೇಡ ಅನ್ನೋದಿಲ್ಲ. ನಿಮ್ದ ಸಾಲಿ, ಬೇಕಾದಂಗೆ ಓದ್ರಿ.
ನಮ್ದು ಸರಿ.
ಹಾ. ಏನಾತ? ಏನ? ಹೊರಗೆ ಯಾರು ಬರ್ಬೇಡ್ರಿ. ಹಾ, ಈಗ ನಿಮ್ಮ ಟೀಚರ್ ಊಟಕ್ಕೆ ಹೋಗ್ಯಾರಿಲ್ಲ, ಬರ್ತಾರ. ಈ 2 ನಿಮಿಷನಾಗ ಬರ್ತಾರ, ಸಹಿ ಮಾಡಿ ಬರ್ತಾರ. ಕುಂದ್ರಿ ಇಲ್ಲ ಅದಾರ ಆಫೀಸ್ನಾಗ. ಏನೋ ಕೋಟ್ ಹಾಕೊಂಬಂದ್ಯಾ? ಮಸ್ತ್ ಕಾಣಕತ್ತಿ ನೋಡು. ಚಿಲ್ಡ್ರನ್ಸ್ ಡೇ ಸಲುವಾಗಿ ಹಾಕೊಂಬಂದೇನ? ಎದ್ ನಿಂದ್ರ ಬಾಯಿ ನೋಡುನು. ಓ, ಮಸ್ತ್. ನೀನು? ಓ, ಏನು ಲಾಯರ್ ಗತಿ ಕಾಣಕತ್ತೀಯಲ್ಲೋ. <laughs> ಸೂಪರ್, ಸೂಪರ್. ಚಪ್ಪಾಳೆ ಹೊಡೀರಿ ಅವಂಗೆಲ್ಲರೂ. ಏ, ಅವಂಗೆಲ್ಲರೂ ಚಪ್ಪಾಳೆ ಹೊಡೀರಿ, ಹೊಡೀರೋ. ನೀನು ಈಚೆ ಕಡೆ ಬಾಯಿಲೆ, ನೀ ಬಾಯಿಲ್ ನೋಡೋಣ. ನೀ ಬಾರೋ, ಕರೀಲಿ ಅವನೊಬ್ಬನ. ಬಾಯ್ಲಿ, ಬಾಯ್ಲಿ. ನೀ ಇವಂಗು ಚಪ್ಪಾಳೆ ಹೊಡ್ರಪ್ಪ, ಇವಂಗು ಹೊಡೀರಿ. ಹಾ.
ನಮ್ಮ ಚಂದ ಅದಾವ್ರಿ.
ನಿಮ್ಮ ಚಂದ ಅದಾವ. ಆದ್ರ ಅವ ಮಾತ್ರ ಗ್ಯಾರಂಟಿ ಲಾಯರ್ ಗತೆ ಕಾಣಕತ್ತಾನವ. ಲಾಯರ್ ಅಕ್ಕನ ಜೀವನದೊಳಗ. ಹಾ, ಅಂಬೇಡ್ಕರ್. ಹಾ, ಯಾಕೆ ನಿಮ್ಮ ಅರಿವಿ ಇದ್ದಿದ್ದಿಲ್ಲ ಮನ್ಯಾಗ? ತಕೊಂಬರ್ಬೇಕಿಲ್ಲ. ಚಿಲ್ಡ್ರನ್ಸ್ ಡೇ, ಚಿಲ್ಡ್ರನ್ಸ್ ಡೇ ಇತ್ತಲ್ಲ ಇವತ್ತ. ಹಾ.
ಇವೇನ್ ಚಂದ ಅದಾವ್ರಿ. ಇವನು ಚಂದ ಅದಾವ.
ಇವು ಚಂದ ಅದಾವ. ವೆರಿ ಗುಡ್. ಆಯ್ತಾ, ಆಯ್ತಾ. ಸುಮ್ ಕುಂದ್ರೆ, ನಿಮ್ಮ ಟೀಚರ್ ಬರ್ತಾರೆ. ಇಲ್ಲ, ಅವ್ನ ಡ್ರೆಸ್ ಭಾಳ ಚಂದ ಕಾಣ್ತ ನನಗೆ. ಆಯ್ತು, ಇರ್ಲಿ, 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 ಇರ್ಲಿ. ಒಂದೊಂದು ಸಾಲು ಐದು ಸಲ ಓದ್ರಿ. ಬೇಕಾದಷ್ಟು ಜೋರು ಓದ್ರಿ ನೀವು. ಐದು ಸಾಲಿ ಹೋಗಿ ಮುಂದೆ ಹೋಗ್ಬಿಡ್ರಿ, ತಾನಾಗ ರೂಢಿ ಆಗತ್ತ. ಮೂರೈದು 15. ಏ ರಮೇಶ್, ಇಲ್ಲಿ ಬಾರೋ, ಇವ್ನ ಬಾಜು ಕುಂದ್ರ ಬಾರೋ ಸ್ವಲ್ಪ ತಪ್ಪು. ಆಡ್ರಿ, ಆಡ್ರಿ. ನಮ್ಮ ಹುಡುಗರು ಮಗ್ಗಿ ಓದಾಕುಂತಾವ. ಏ, ನಿನಗೊಮ್ಮೆ ಹೇಳಿನಿಲ್ಲೋ, ಕೊಡ್ತೀನಿ ಅಂತ ಹೇಳಿನಿಲ್ಲೋ, ಎದಕ್ಕೆ ಬೆನ್ನತ್ತೀಯೋ? ಹಾ, ಓದ್ರಿ. ಅವ ತಪ್ಪಿದಲ್ಲಿ ಎಷ್ಟು ಹೇಳಿ, ನೀವು ಓದು. ನೀನು ಎಷ್ಟು ನೀವು ಓದವ, ಎಲ್ಲಿ ಮಿಸ್ಟೇಕ್ ಮಾಡಿದ್ರೆ ಅಷ್ಟೇ. ಐದು ಸಲ ಓದು ಒಂದೊಂದು ಸಾಲು. ಒಂದೊಂದು ಸಾಲ ಐದು ಸಲ ಓದ್ಬೇಕು. ಒಂದೊಂದು ಸಾಲ ಐದು ಸರಿ ಓದು. ಹಾ.
ಇಬ್ರು ಯಾಕೆ ಓದಾಕುತ್ತೀರಿ ನೀವು? ಹೇಳಿದ್ರು ಒಮ್ಮೆ ಅರ್ಥ ಆಕೈತಿಲ್ಲ. ದುರ್ಗಪ್ಪ, ಅವ್ನು ಕರ್ಕೊಂಡು ಹೋಗ್ತೀಯ ನೀನು? ಬರಾಕತ್ತೈತೆ ನಿಮ್ಗ?
ಮನಸ್ಸಿನಾಗ ಓದ್ಕೊಂಡು.
ಮನುಷ್ಯನ ಓದಿದ್ರೆ ಬರ್ತಾ ಗಟ್ಟಿ ಹಾಕ್ತೀರಾ ನೀವು? ನಿನಗ ಹಾಕುತ್ತೀನಿ. ಇದು ಯಾರ ಕ್ಲಿಪ್ಪು? ಕೊಡವಂಗ. ನಿನಗೆ ಯಾವುದು ಇದು? ಯಾರ್ದದು? ನಿಂದೆಲ್ಲೈತಿ? ನೀನು ನಡಿ ಮನೆಗೆ ಹೋಗು, ನಿಮ್ಮ ಅಪ್ಪರ ಕರ್ಕೊಂಬರೋ ನೀನು. ನೀನು ಹೋಗು, ನಿಮ್ಮ ಅಜ್ಜಿನ ಕರ್ಕೊಂಬರೋ. ಓದ್ಬೇಕು ಬೇರೆ ಸಪ್ರೇಟ್ ಓದ್ರಿ ದೂರ ಕೂತ. ಗಟ್ಟಿ ಹಾಕೋದಂದ್ರೆ ಗೊತ್ತಾಕೈತಿಲ್ಲ ನಿಮ್ಗ? ಗಟ್ಟಿ ಹಾಕೋದು ಗೊತ್ತಿಲ್ಲ?
ಬರ್ತೈತಿ.
ಮತ್ತೆ ಗಟ್ಟಿ ಹೊಡೀರಿ. ಒಂದೊಂದು ಸಾಲ ಐದು ಸರಿ ಓದ್ರಿ ಜೋರಾಗಿ ಕೂತು.
ಜೋರೇ.
ಏ, ಇಲ್ಲಿ ಕುಂದ್ರ ಬಾ ಈ ಕಡೆ ನೀನ. ಇಲ್ಲಿ ಕುಂದ್ರಲೇ. ನೀವು ಒಬ್ರು ಓದಿದ್ದು ಒಬ್ರು ಕೇಳಿಸ್ಬಾರ್ದು. ಇವತ್ತು ಎನಿ ಕಂಡೀಷನ್ ಸಾಲ ಬಿಡುದ್ರೊಳಗ ಗಟ್ಟಿ ಹಾಕಿ ತೋರ್ಸಿದ್ರಿ ನೀವು ಎಲ್ಲೆಲ್ಲಿ ನೀವು 15ರಿಂದ 30 ನಿಮ್ದು, 15ರಿಂದ 30. ಇದಕ್ಕೆ ಪಡಿಚಿ ಕೊಡುದಿಲ್ಲ. ಏನ್ ಮಾಡ್ತೀರಿ ಮಾಡಿ ನೀವು. ಏ ಮಲ್ಲಿಕಾರ್ಜುನ್, ಓದಾಕ ಬರತ್ತಿಲ್ಲ ಈಗ? ಓದ. ಮಗ್ಗಿ ಗಟ್ಟಿ ಹಾಕಿ ತೋರಿಸಿದ ಮೇಲೆ ನಾ ಪಡಿಚಿ ಕೊಡ್ತೀವಿ, ಬರಿಗೆ ಕಳಿಸ್ತೀವಿ ನಾವು ಮನೆಗೆ. ನಿಮ್ಮ ಮನ್ಯಾನ ಪಾಲಕರು ಬರ್ಬಿಟ್ಟ ಬಿಡುದಿಲ್ಲ ನಾನು. ಅಲ್ಲ, ದಿನಾ ಮಗ್ಗಿ ಬರ್ಕೊಂಬರ್ರಪ್ಪ ಅಂದ್ರೆ ಒಬ್ರು ಕೇಳುದಿಲ್ಲ. ಆ ಇಡೀ ವರ್ಷ ಬರೀ ಬರ್ಕೊಂಬರ್ರಪ್ಪ ನೀವು ಉರುಳಾಕೈತಿ ಅಂತ ಹೇಳಿ. ಗಟ್ಟಿ ಹಾಕ್ರಿ ಈಗ. ಇಲ್ಲಿ ಬರಲ್ಲ, ಇಲ್ವಾ? ಇಲ್ಲಿ ಬನ್ನಿ. ಬೇಕಾದಷ್ಟು ಜೋರು ಹೋದ್ರಿ, ನಿಮ್ಗೇನು ಬೇಡ ಅನ್ನೋದಿಲ್ಲ ಯಾರು.